Welcome to Bharath civil contractor. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ ಬೇಸ್ಮೆಂಟ್ ಕಾಂಕ್ರೀಟ್ ಹಾಕ್ತಾಯಿದ್ದೀವಿ. ಬೇಸ್ಮೆಂಟ್ ಅಂದರೆ ಪ್ಲಿಂತು, ಫೌಂಡೇಶನ್ ಬೀಮ್ ಕಾಂಕ್ರೀಟ್ ಹಾಕ್ತಾಯಿದ್ದೀವಿ, ಅದನ್ನೇ ತೋರಿಸ್ತಾ ಇದ್ದೀವಿ. ಯಾವ್ಯಾವ ಥರ ಮಾಡ್ತಾರೆ ನಮ್ಮಲ್ಲಿ ಕೆಲಸ ಅಂತ. ಒಂದು ಮೂಟೆ ಸಿಮೆಂಟ್ಗೆ ಐದು ಪುಟ್ಟಿ ಜಲ್ಲಿ, ಐದು ಪುಟ್ಟಿ ಸ್ಯಾಂಡ್ ಹಾಕ್ತೀವಿ. ಇದು ಓನರ್ ಮೆಟೀರಿಯಲ್ ತಂದು ಕೊಡ್ತಾರೆ ಐಟಮ್, ನಾವು ಬರೀ ಲೇಬರ್ ಅಷ್ಟೇ ಕೆಲಸ ಮಾಡಿಸ್ತಾ ಇರೋದು. ನೋಡಿ ಯಾವ ಥರ ಮಿಕ್ಸಿಂಗ್ ಆಗ್ತಾಯಿದೆ. ಮಿಕ್ಸಿಂಗ್ ಮಾತ್ರ ಸ್ವಲ್ಪ ನೀಟಾಗಲಿ, ನೀಟಾಗಿ ಆಗೋವರೆಗೂ ಬಿಡ್ಬೇಕಿಲ್ಲ, ಹುಡುಗರು ಬೇಗ ಎತ್ಬಿಡ್ತಾರೆ. ನೋಡಿ ನಮ್ಮ ಹುಡುಗರು ಯಾವ ಥರ ತಲೆ ಉಪಯೋಗಿಸಿ ಕೆಲಸ ಮಾಡ್ತಾರೆ. ಕೆಳಗಡೆ ಸುರಿದ್ರೆ ಗಟ್ಟಿ ಆಗತ್ತೆ ಅಂತ, ಕೆಳಗಡೆ ಸುರಿದ್ರೆ ಸಟ್ಟಾಗ್ಬಿಡುತ್ತೆ ಬೇಗ ಅಂತ, ಕೆಳಗಡೆ ಸುರಿದ್ರೆ ತುಂಬಿಕೊಡೋಕ್ಕೆ ಒಂದಿಬ್ರು ಬೇಕಾಗತ್ತೆ. ಅದಕ್ಕೋಸ್ಕರ ಹಾಲೋ ಬ್ಲಾಕ್ ಜೋಡಿಸ್ಕೊಂಡು, ಸಿಮೆಂಟ್ ಇಟ್ಟಿಗೆ ಜೋಡಿಸ್ಕೊಂಡು ಅದ್ರ ಮೇಲೆ ಹಲಿಗೆ ಸಪೋರ್ಟ್ ಕೊಟ್ಟು ಈ ಥರ ಕಾಂಕ್ರೀಟು ಸಪ್ಲೈ ಮಾಡ್ತಾಯಿದ್ದಾರೆ. ಯಾವ್ಯಾವ ಥರ ತಲೆ ಉಪಯೋಗಿಸ್ತಾರೆ ನೋಡ್ರಿ ನಮ್ಮ ಹುಡುಗರು. ನೋಡಿ ಸ್ವಲ್ಪನೂ ವೇಸ್ಟೇಜ್ ಆಗಲ್ಲ. ನೀವು ಇದೇ ಥರ ಮಾಡಿಸಿ ಕೆಲಸ. ನೋಡಿ ಅವ್ರು ಸುರಿಯೋದು ಸ್ವಲ್ಪನೂ ಕೆಳಗೆ ಸುರಿಯಲ್ಲ, ಕರೆಕ್ಟಾಗಿ ಬುಟ್ಟಿಗೆ ಬೀಳುತ್ತೆ. ಯಾವತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಓನರ್ಗಳು ಕಾಂಕ್ರೀಟ್ ಪ್ಯಾಕ್ ಆಗುತ್ತೆ, ಕೆಳಗಡೆ ತಿಳಿ ಹೋಗುತ್ತೆ ಅಂತ ಕೈಯಲ್ಲಿ ಪ್ಯಾಕ್ ಮಾಡು, ಕೋಲಲ್ಲಿ ಪ್ಯಾಕ್ ಮಾಡು ಅಂತಾರೆ.
ಕಾಣ್ತಾತ್ಲ ನೀನು?
ಆ ಥರ ಯಾವತ್ತೂ ಮಾಡ್ಸೋಕೆ ಹೋಗ್ಬೇಡ್ರಿ. ಈ ಥರದೊಂದು ವೈಬ್ರೇಟ್ರ್ ತಗೊಂಬಿಡ್ರಿ. ವೈಬ್ರೇಟ್ರಿಗೆ ಏನು ಜಾಸ್ತಿ ದುಡ್ಡಿಲ್ಲ, ಒಂದು ಆರು ಏಳು ಸಾವಿರ ರೂಪಾಯಿ ಸಿಕ್ಕೇ ಸಿಗುತ್ತೆ.
ಫುಲ್ ಕೆಳಗ್ ತನಕ ಬಿಡು, ಕೆಳಗ್ ತನಕ ಬಿಡು, ಏನಾಗಲ್ಲ ಏನಾಗಲ್ಲ, ಕೆಳಗ್ ತನಕ ಬಿಡು.
ಎಲ್ಲ ಮೇಸ್ತ್ರಿಗಳು ವೈಬ್ರೇಟ್ರ್ ಇದ್ದರೆ ಯಾರ ಹತ್ರನೂ ಕೆಲಸ ಹಾಳು ಮಾಡ್ಕೊಳೋದು ಇರಲ್ಲ.
ಆ ಮುಚ್ಚ ತನಕ ಬಿಡು, ಏನಾಗಲ್ಲ.
ವೈಬ್ರೇಟ್ರ್ ಹಾಕಿದರೆ ಏನಕ್ಕೆ ಗೊತ್ತಾ, ಹನಿ ಕುಂಬರಲ್ಲ, ಪ್ಯಾಕಿಂಗ್ ಚೆನ್ನಾಗಾಗತ್ತೆ. ನಾನು ಯಾವುದೇ ಕೆಲಸ ಇರಲಿ ಬೀಮ್ ಕಾಂಕ್ರೀಟು ಪಿಲ್ಲರಿಗೆ ವೈಬ್ರೇಟ್ರ್ ಮಾತ್ರ ಹಾಕಿಸೇ ಹಾಕಿಸ್ತೀನಿ ನಮ್ಮ ಕೆಲಸದಲ್ಲಿ. ಅಕಸ್ಮಾತ್ ನಮ್ಮ ವೈಬ್ರೇಟ್ರು ಹಾಳಾಯಿತು ಅಂದರೆ ಬಾಡಿಗೆ ತಂದಾದರೂ ಕೆಲಸ ಮಾಡ್ತೀವಿ ನಾವು. ನೋಡಿ ನಾವು ಪ್ಲಿಂತ್ ಬೀಮೆಲ್ಲ ಬೋರ್ಡಲ್ಲೆಲ್ಲ ಹೊಡ್ಸಿಲ್ಲ, ಬರೀ ಕೈಯಲ್ಲಿ ಕಟ್ಟಿರೋದು.
ಹಾ, ವಿಡಿಯೋ ಬಿಡೋದು ವಾಟ್ಸಪ್ ಗ್ರೂಪ್ ಬಿಡೋದು, ಇನ್ಸ್ಟಾಗ್ರಾಮ್.
ಎಷ್ಟು ನೀಟಾಗಿ ಬಂದಿದೆ ಅಲ್ಲಿಗೆ.
ಇಲ್ಲ ಇಲ್ಲ, ಒಂದ್ ಅರ್ಧ ಹಾಕಲ್ಲ ಅಲ್ಲಿ ತನಕ.
ರೆಂಟಿಗೆ ಹಲಿಗೆ ತಂದು ಕೈಯಲ್ಲಿ ವರ್ಕ್ ಮಾಡಿರೋದು. ನಾವು ಪ್ಲಿಂತ್ ಬೀಮು ಶೀಟ್ ಹೊಡ್ಸಿಲ್ಲ, ಆದರೂ ಒಂದು ಸ್ವಲ್ಪನೂ ಓಪನ್ ಆಗಿಲ್ಲ ಎಲ್ಲೂ ನಮ್ಮದು.
ವೈರ್ ವೈರ್ ತೆಗಿ, ವೈರ್ ತೆಗಿ. ಒಂದ್ ಅರ್ಧ ತನಕ ಹಾಕ್ತೇವಣ್ಣ, ಇಳಿಯತ್ತೆ.
ಅಷ್ಟು ನೀಟಾಗಿ ಕೆಲಸ ಮಾಡಿದ್ವಿ.
ಒಂದ್ ಅಲ್ಲಿ ತನಕ ಹಾಕ್ಸು, ಆಮೇಲೆ ಮಟ್ಟ ಯಾಕಂದ್ರೆ ಮಟ್ಟ ಮಾಡಿದ್ರೆ ಮತ್ತೆ ಇಳಿತಾ ಇರ್ತೈತಿ. ಒಂದ್ ಒಂದ್ ಎರಡ್ ಮೂರ್ ಅಡಿ ಹತ್ಲಾಗ ಹಾಕು. ಪಿಲ್ಲರ್ ಹತ್ರ ಚೆನ್ನಾಗ್ ಪ್ಯಾಕಿಂಗ್ ಆಗ್ಲಿ ದೇವಣ.
ಇದೆಲ್ಲ ಸುರಿದ್ಮೇಲೆ ನೆಕ್ಸ್ಟ್ ಏನು ಅಂದರೆ ಲೆವೆಲ್ ನೀಟಾಗಿ ಹಲಿಗೆ ಲೆವೆಲ್ಗೆ ಮಟ್ಕೋಲ್ ತಟ್ಟಬೇಕು. ಲೆವೆಲ್ ಮಾಡ್ತೀವಿ ನೀಟಾಗಿ.
ಹೋಗಲ್ಲ ಹೋಗಲ್ಲ, ಒಂದ್ ಪುಟ್ಟಿ ಹಾಕೋ ತನಕ ಅಷ್ಟೇ ಸರಿ ಆಗ್ಬಿಡುತ್ತೆ.
ನೋಡಿ ನೆಕ್ಸ್ಟು ನಮ್ಮ ಕೆಲಸ ಹೇಗಿದೆ ಅಂತ ಫಿನಿಶಿಂಗ್ ಈ ಥರ ಬಂದಿರುತ್ತೆ. ನೋಡಿ ಯಾವ ಥರ ಫಿನಿಶಿಂಗ್ ಇದೆ, ಸ್ವಲ್ಪನೂ ಎಲ್ಲೂ ಹನಿಕುಂಬು ಹುಳುಕು ಯಾವ ಥರನೂ ಬಂದಿಲ್ಲ.
ಹ್ಮ್.
ನೋಡಿ ಲೈನ್ ಹೆಂಗಿದೆ. ಈ ಥರ ಬೋರ್ಡ್ ಹೊಡಿಸಿದ್ರೆ ಇಷ್ಟು ಲೈನೇ ಬರಲ್ಲ, ಅಷ್ಟು ನೀಟಾಗಿ ಹಲಿಗೆ ಕಟ್ಟಿದ್ವಿ ನಾವು. ಈ ಥರ ಫಿನಿಶಿಂಗ್ ಇದೆ ನಮ್ಮಲ್ಲಿ. ನೋಡಿ ಒಂದೇ ಒಂದು ಸಣ್ಣ ಹುಳುಕು ಬಂದಿಲ್ಲ, ಸಣ್ಣ ಸಣ್ಣ ಪುಟ್ಟ ಹನಿ ಕೊಂಬು ಬಂದಿಲ್ಲ. ಯಾಕೆಂದರೆ ವೈಬ್ರೇಟ್ರು ಚೆನ್ನಾಗಿ ಹಾಕಿದರೆ ಬರಲ್ಲ. ಕೆಲವೊಬ್ಬರು ಓನರು ವೈಬ್ರೇಟ್ರು ಹಾಕ್ಬೇಡ, ನಮ್ಮ ಮನೆ ತಿಳಿಗೆಲ್ಲ ವೇಸ್ಟ್ ಆಗುತ್ತೆ ಅಂತಾರೆ. ಹಲಿಗೆ ಕೆಳಗಡೆ ಎಲ್ಲ ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಂಡು ವೈಬ್ರೇಟ್ರು ಹಾಕಿಸಿ, ಎಲ್ಲೂ ವೇಸ್ಟೇಜ್ ಆಗಲ್ಲ. ನೋಡಿ ಯಾವ ಥರ ಇದೆ ಫಿನಿಶಿಂಗು ನಮ್ಮ ಕೆಲಸ. ಇದೇ ಥರ ಇನ್ಫಾರ್ಮೇಷನ್ ಬೇಕಿದ್ದರೆ Bharath civil contractor channel subscribe ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. Thank you.